ಸರ್ ಸರ್ ಒಂದು ನಿಮಿಷ. ಹದಿನೇಳು ಎಕರೆ ರೆಡ್ ಸಾಯಿಲ್ ಲ್ಯಾಂಡ್ ಸೇಲಿಗೆ ಬಂದಿದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿದ್ರೆ ಅರ್ಥ ಆಗೋದು. ಅರ್ಧ ಬರ್ಧ ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಆಗಬೇಡಿ ಫ್ರೆಂಡ್ಸ್. ಅದಕ್ಕೂ ಮುನ್ನ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಯಾರು ನೋಡ್ತಾ ಇದ್ದಾರೆ ಫಾಲೋ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಯಾರು ನೋಡ್ತಾ ಇದ್ದಾರೆ ಫಾಲೋ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನು ಲ್ಯಾಂಡ್ ವಿಷಯಕ್ಕೆ ಬಂದರೆ ಇದು ಬಂದ್ಬಿಟ್ಟು ಟೋಟಲ್ ಹದಿನೇಳು ಎಕರೆ ಕೆಂಪು ಭೂಮಿ ಮಾರಾಟಕ್ಕಿರೋದು. ಹದಿನೇಳು ಎಕರೆ ಕೆಂಪು ಭೂಮಿ ಮಾರಾಟಕ್ಕಿರೋದು. ಅಡ್ರೆಸ್ ಬಂದ್ಬಿಟ್ಟು ತುಮಕೂರು ಡಿಸ್ಟಿಕ್ ಪಾವಗಡ ತಾಲೂಕಲ್ಲಿ ಇರೋದು. ತುಮಕೂರು ಡಿಸ್ಟಿಕ್ ಪಾವಗಡ ತಾಲೂಕಲ್ಲಿ ಇರೋದು. ಏನೇನು ಇನ್ಕ್ಲೂಡ್ ಇದೆ ಈ ಲ್ಯಾಂಡ್ ಅಲ್ಲಿ ಅಂತ ಈ ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಹದಿನೇಳು ಎಕರೆಯಲ್ಲಿ ಐದು ಎಕರೆಗೆ ಬಂದ್ಬಿಟ್ಟು ಅಡಿಕೆ ಗಿಡ ಇದಾವೆ. ಐದು ಎಕರೆ ಐದು ಎಕರೆ ಅಡಿಕೆ ಗಿಡ ಇದಾವೆ. ಮತ್ತೆ ಹನ್ನೆರಡು ಎಕರೆಗೆ ಮಾವಿನ ತೋಟ ಇದೆ ಫ್ರೆಂಡ್ಸ್. ಮತ್ತೆ ಮೂರು ಬೋರ್ವೆಲ್ ಇದೆ. ಫುಲ್ಲಿ ಕಾಂಪೌಂಡೆಡ್ ಲ್ಯಾಂಡ್ ಇದು. ಫುಲ್ ಅಂದ್ರೆ ಹದಿನೇಳು ಎಕರೆಗೂ ಫುಲ್ ಕಾಂಪೌಂಡ್ ಇದೆ ಫ್ರೆಂಡ್ಸ್. ಮತ್ತೆ ಬಂದ್ಬಿಟ್ಟು ಇದು ಗೆಸ್ಟ್ ಹೌಸ್ ಕೂಡ ಇದೆ. ಗೆಸ್ಟ್ ಹೌಸ್ ಇದೆ ನೋ ಗೆಸ್ಟ್ ಹೌಸ್ ತುಂಬಾ ಚೆನ್ನಾಗಿದೆ. ಫೋಟೋ ಬೇಕಿದ್ರೆ ಹಾಕ್ತೀನಿ ನೋಡ್ರಿ ಡಿಸ್ಪ್ಲೇ ಮೇಲೆ. ಮತ್ತೆ ಫ್ರೆಂಡ್ಸ್, ಲೇಬರ್ ಶೆಡ್ ಕೂಡ ಇದೆ, ಲೇಬರ್ ಹೌಸ್ ಕೂಡ ಇದೆ. ಚೆನ್ನಾಗಿದೆ ಫ್ರೆಂಡ್ಸ್. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ. ಡಾಕ್ಯುಮೆಂಟ್ಸ್ ಎಕ್ಸ್ ಎಲ್ಲ ಯಾವುದೇ ರೀತಿಯ ತೊಂದರೆ ಏನಿಲ್ಲ. ಮತ್ತೆ ರೋಡ್ ಕೂಡ ಅವೈಲೇಬಲ್ ಇದೆ ಫ್ರೆಂಡ್ಸ್. ಇದು ಮತ್ತೆ ಜನರಲ್ ಪ್ರಾಪರ್ಟಿ ಆಗಿದೆ. ಇದು ನಿಯರ್ ಬೈ ಕೆರೆ ಹತ್ರನೇ ಇರೋದು. ಇದು ನೀರಿನ ಕೊರತೆ ಏನೂ ಇಲ್ಲ, ಆರಾಮಾಗಿರುತ್ತೆ ಫ್ರೆಂಡ್ಸ್. ಹದಿನೇಳು ಎಕರೆ ಒಂದೇ ಹತ್ರ ಇದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆ ಲ್ಯಾಂಡ್ ಮಾತ್ರ ಎಕ್ಸಲೆಂಟ್ ಇದೆ. ನೀವು ತಗೋಬಹುದು ಆರಾಮಾಗಿ. ಇದು ಪ್ರೈಸ್ ಡೀಟೇಲ್ಸ್ ಇನ್ನ ನಿಮ್ಗೆ ಇನ್ನೂ ಇನ್ಫಾರ್ಮೇಶನ್ ಬೇಕಾಗಿದ್ದಲ್ಲಿ ಡಿಸ್ಪ್ಲೇ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಆ ನಂಬರ್ಗೆ ಫೋನ್ ಮಾಡಿಬಿಟ್ಟು ಡೈರೆಕ್ಟ್ ಅಲ್ಲಿಗೆ ವಿಸಿಟ್ ಮಾಡಿ ಲ್ಯಾಂಡ್ ಎಲ್ಲ ಪೂರ್ತಿ ಚೆಕ್ ಮಾಡಿ ಆಫ್ಟರ್ ತಗೊಳ್ಳಿ. ಮತ್ತೆ ಡಾಕ್ಯುಮೆಂಟ್ಸ್ ಎಲ್ಲ ಲೀಗಲ್ ಆಗಿ ಚೆನ್ನಾಗಿದೆ ಇಲ್ವಾ ಅಂತ ನಿಮ್ಮ ಲೀಗಲ್ ಅಡ್ವೈಸರ್ ಯಾರನ್ನ ಕರ್ಕೊಂಡ್ ಬಂದ್ಬಿಟ್ಟು ಚೆಕ್ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿದೆ ಲ್ಯಾಂಡ್ ಮಾತ್ರ ಎಕ್ಸಲೆಂಟ್ ಇದೆ. ತುಮಕೂರು ಡಿಸ್ಟ್ರಿಕ್ಟ್ ಪಾವಗಡದಲ್ಲಿ ಇರೋದು. ಕಡಿಮೆ ಪ್ರೈಸಲ್ಲೇ ಸಿಗ್ತಾ ಇದೆ. ಈ ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ನಂಬರ್ಗೆ ಫೋನ್ ಮಾಡಿ ಡೈರೆಕ್ಟ್ ಅಲ್ಲಿಗೆ ವಿಸಿಟ್ ಮಾಡಿ ತಗೊಳ್ಳಿ ಫ್ರೆಂಡ್ಸ್. ಎಕ್ಸಲೆಂಟ್ ಇದೆ ಫ್ರೆಂಡ್ಸ್. ಮತ್ತೆ ನಿಮ್ಮ ಲ್ಯಾಂಡ್ನೇ ಆಗಲಿ, ನಿಮ್ಮ ಮನೆ ಆಗಲಿ, ನಿಮ್ಮ ವೆಹಿಕಲ್ಸ್ ಆಗಲಿ ಸೇಲ್ ಮಾಡ್ಬೇಕಂದ್ರೆ ಕೆಳಗಡೆ ನಂಬರ್ ಇದೆ ನೋಡಿ ಫ್ರೆಂಡ್ಸ್. ಕೆಳಗಡೆ nine nine three five three nine six one four three one ಈ ನಂಬರ್ಗೆ ಮೆಸೇಜ್ ಮಾಡಿ. ವಾಟ್ಸಪ್ಪಲ್ಲಿ ನಮಗೆ ವಿಡಿಯೋಸ್ ಮತ್ತೆ ಡಾಕ್ಯುಮೆಂಟ್ಸ್ ಎಲ್ಲ ಕಳ್ಸಿಕೊಟ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೇನೆ friends. Thank you for watching. Like ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ friends. Thank you for watching.